ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣಿಗಳು ನಮ್ಮನ್ನು ಬಕ್ರಗಳು ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ತುಮಕೂರಿನಿಂದ ಕುಣಿಗಲ್ಗೆ, ಕುಣಿಗಲಿಂದ ಮಾಗಡಿಗೆ ನೀರು ತರಬೇಕು ಅಂತೇಳಿ ಹೋರಾಟಗಳು ರೈತರುಗಳು ಇವತ್ತು ರಾಜಕಾರಣಿಗಳು ಮಾತು ಹೇಳಿ ಏನು ಕೇಳಿಕೊಂಡು ತಿಳ್ಕೊಂಡು ಅವ್ರು ಕೊಡುವಂಥ ಕಾಸುಗಳಿಗೆ ಇವತ್ತು ನನ್ನ ರೈತ ಇವತ್ತು ಬಲಿಯಾಗ್ತಿದ್ದಾನೆ. ಇವತ್ತು ರೈತ ಹೋರಾಟ ಮಾಡಬೇಕಾಗಿರೋದು ತಾನು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಕೊಡದಿರುವಂಥ ಇಡೀ ಸರ್ಕಾರದ ವಿರುದ್ಧ, ಇವತ್ತು ಸರ್ಕಾರದ ನೀತಿ ನಿಯಮಗಳ ವಿರುದ್ಧ ರೈತರಿಗೆ ರಕ್ಷಣೆ ಇಲ್ಲ. ಇವತ್ತು ರೈತ ಆತ್ಮಹತ್ಯೆ ಆಗ್ತಿದ್ದಾನೆ. ಇವತ್ತು ದಲ್ಲಾಳಿಗಳ ವಿರುದ್ಧ ಇವತ್ತು ಸರ್ಕಾರನ ಎಚ್ಚರಿಸಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಬೇಕು. ಅದು ಬಿಟ್ಟು ಇವತ್ತು ನನ್ನ ರೈತ ಇವತ್ತು ಏನು ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಇವತ್ತು ಬಲಿಪಶು ಆಗ್ತಿದ್ದಾನೆ. ರಾಜಕಾರಣಿಗಳು ಇವತ್ತು ಕೆಲಸ ಇಲ್ಲ ಅಂತ ಹೇಳಿ ಇವತ್ತು ಮಳೆ ಸರಿಯಾದಂಥ ಕಾಲಕ್ಕೆ ಮಳೆ ಆಗಲ್ಲ, ಸರಿಯಾದಂಥ ಕಾಲಕ್ಕೆ ಬೀಜ ಬಿತ್ತಕ್ಕಾಗಲ್ಲ, ಸರಿಯಾದಂಥ ಕಾಲಕ್ಕೆ ಫಸಲುಗಳು ಕುಯ್ಯಕ್ಕಾಗಲ್ಲ. ಏನು ಇವತ್ತು ಏನು ಭತ್ತ ರಾಗಿ ಏನು ಇವತ್ತು ಬೆಳೆದಂಥ ಬೆಳೆಗೆ ಸೂಕ್ತವಾದಂಥ ಬೆಲೆ ಇಲ್ಲ, ಕಬ್ಬಿಗೆ ಬೆಲೆ ಇಲ್ಲ. ಇವತ್ತು ರೈತ ಎಲ್ಲೋಗ್ಬೇಕು? ಇವತ್ತು ರೈತ ಇವತ್ತು ಬೆಳೆದಂಥ ತೆಂಗುಗೆ ಇವತ್ತು ಸೂಕ್ತವಾದಂಥ ಬೆಳೆಗಳ ದಲ್ಲಾಳಿ ಮುಖಾಂತರ ಹೋಗಬೇಕು. ಇವತ್ತು ಅದನ್ನೆಲ್ಲ ಬಿಟ್ಟು ಇವತ್ತು ನನ್ನ ರೈತ ಇವತ್ತು ಹೋರಾಟಗಳಿಗೆ ಇವತ್ತು ರಾಜಕೀಯದ ಪುಡಾರಿ ರಾಜಕೀಯಗಳ ಮಾತುಗಳು ಕೇಳಿ ಹೋರಾಟಕ್ಕೆ ನಿಂತಿದ್ದಾರೆ. ಇವತ್ತು ಏನು ನಮ್ಮ ಕರ್ನಾಟಕದ ನೀರು ತಮಿಳ್ನಾಡಿಗೆ ಕಾವೇರಿ ನೀರು ಹರಿದೋಗ್ತಿದೆ, ಅದನ್ನ ಕೇಳುತ್ತಿಲ್ಲ. ಇವತ್ತು ನಮ್ಮ ಒಂದು ನಮ್ಮ ನೀರು ನಮ್ಮ ಹಕ್ಕು ಅಂತ ಇವತ್ತು ರಾಜಕಾರಣಿಗಳೆಲ್ಲ ಮಾಡ್ತಿದ್ದಾರೆ. ಆದರೂ ಸಹ ಇವತ್ತು ರಾಜಕಾರಣಿಗಳ ಪುಡಿಗಾಸುಗೆ ಎಲ್ಲೋ ಒಂದು ಕಡೆ ನಾವುಗಳು ಬಲಿ ಆಗ್ತಿದ್ದೀವಿ. ಅದನ್ನೆಲ್ಲ ಬಿಡಬೇಕು. ಇವತ್ತು ಏನು ಕುಣಿಗಲಿಂದ ತುಮಕೂರಿಂದ ಬಂದಂಥದ್ದು ತರಕಾರಿಗಳನ್ನ ನಾವು ಸೇಲ್ ಮಾಡೋಕೆ ಬಿಡಲ್ಲ ಅಂತ ಮಾಗಡಿ ಜನಸಾಮಾನ್ಯರು ಎಲ್ಲ ಒಂದು ಕಡೆ ಇದರಲ್ಲಿ ಏನು ಅರ್ಥ? ಇಲ್ಲಿ ನಮ್ಮಲ್ಲಿ ನಾವು ದ್ವೇಷಗಳ ಬಿತ್ತುತ್ತಾ ಇದ್ದೀವಿ. ಇಲ್ಲಿ ದ್ವೇಷ ನಾವೇನು ಅಕ್ಕಪಕ್ಕದವರ? ಕುಣಿಗಲ್ಲವರು ಸಿಂಗಾಪುರವರ, ಮಾಗಡಿಯವರು ಅಮೇರಿಕದವರ, ತುಮಕೂರವರು ಆಸ್ಟ್ರೇಲಿಯಾದವರ? ಎಲ್ಲರೂ ನಮ್ಮವರೇ, ನಮ್ಮ ಜಿಲ್ಲೆಯವರೇ, ಅಕ್ಕಪಕ್ಕದವರೇ. ಎಲ್ಲೋ ಒಂದು ಕಡೆ ಇಲ್ಲಿ ನೀರಿನ ಸಮಸ್ಯೆ ಆದಾಗ, ಮಳೆರಾಯ ಜಾಸ್ತಿ ಹುಯ್ದಾಗ, ನೀರು ತುಂಬ ಕೆರೆ ಕಟ್ಟೆ ನೀರು ತುಂಬಿದಾಗ, ನದಿಗಳು ತುಂಬಿದಾಗ ಎಲ್ಲೋ ಒಂದು ಕಡೆ ಹಂಚ್ಕೋಬೇಕು. ಅದು ಬಿಟ್ಟು ರಾಜಕಾರಣಿಗಳು ಹೇಳಿಕೆ ಮಾತುಗಳು ಕೇಳಿಕೊಂಡು ರಾಜಕಾರಣಿಗಳು ಮಾಧ್ಯಮಗಳು ಬಂದರೆ ಮೀಡಿಯಾಗಳು ಮೈಕ್ ಇಟ್ಕೊಂಡ್ರೆ ಏನು ಪುಂಖಾನುಪುಂಖವಾಗಿ ಭಾಷಣಗಳು ಮಾಡ್ತಾರೆ. ಆ ಹೇಳಿಕೆಗಳನ್ನ ನಾವು ತಿಳ್ಕೊಂಡು ಇವತ್ತು ನನ್ನ ರೈತ ಇವತ್ತು ಕಷ್ಟದಲ್ಲಿ ಪಡೋದು ನಾನೆಲ್ಲೋ ಒಂದು ಕಡೆ ನಾನು ಸಹಿಸಲ್ಲ. ಇವತ್ತು ರೈತ ಎಲ್ಲವನ್ನು ಅರ್ಥ ಮಾಡ್ಕೋಬೇಕು. ತಮ್ಮ ಮಕ್ಕಳುಗಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಬೇಕು. ತಾನು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆನ ಸರ್ಕಾರನ ಆಗ್ರಹ ಮಾಡಬೇಕು. ಇದು ಅದು ಬಿಟ್ಟು ರೈತ ಇವತ್ತು ಕೀಳು ಮಟ್ಟಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಕರ್ನಾಟಕರಿಗೆ ಇವತ್ತು ಎಲ್ಲೋ ಒಂದು ಕಡೆ ಎಲ್ಲರೂ ನಮ್ಮ ತುಮಕೂರು ಗ್ರಾಮ ಮತ್ತು ರಾಮನಗರ ಜಿಲ್ಲೆ ಮತ್ತು ಕುಣಿಗಲ್ಲು ಮಾಗಡಿ ಎಲ್ಲವೂ ನಾವೆಲ್ಲ ಅಣ್ಣ ತಮ್ಮಂದಿರು. ನಾವು ಅಣ್ಣ ತಮ್ಮಂದಿರ ಇವತ್ತು ಒಂದೇ ಮನೆಯಲ್ಲಿ ಇವತ್ತು ನೀರಿಗಾಗಿ ಕಿತ್ತಾಡ್ತಿದ್ದೀವಿ. ಏನು ಅರ್ಥ? ಇವತ್ತು ಸುರೇಶ್ ಗೌಡರು ಹೇಳಿಕೆ ಕೊಡ್ತಾರೆ, ತುಮಕೂರಿನವರು ನಾನು ಆತ್ಮಹತ್ಯೆ ಮಾಡ್ಕೊಡ್ತೀನಿ, ಏನೋ ನೀರಿನ ಆಕಾರ ಏನಾದ್ರು ಇದಾದರೆ ಏನು ಇದರ ಅರ್ಥ? ಏನು ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ? ಎಲ್ಲೋ ಒಂದು ಕಡೆ ನೀರು ಜಾಸ್ತಿ ಇದ್ದಾಗ ಪಕ್ಕದ ರಾಜ್ಯಕ್ಕೆ ಏನು ಕೊಡುವಂಥದ್ದೇನಲ್ಲ, ನಮ್ಮ ಅಕ್ಕಪಕ್ಕದ ಗ್ರಾಮಗಳಿಗೆ, ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಕೊಡುವಂಥದ್ದು. ಏನು ಮಳೆರಾಯ ಏನು ಹಿಡ್ಕೊಳ್ಳೋಕ್ಕಾಗುತ್ತಾ? ಮಳೆ ಸಿಕ್ಕಾಪಟ್ಟೆ ಹುಯ್ದಂಥ ಸಂದರ್ಭದಲ್ಲಿ ತುಂಬಿದಾಗ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಇದರಲ್ಲಿ ರಾಜಕೀಯ ಬೇಡ. ಯಾರ್ಯಾರೋ ರಾಜಕೀಯ, ಇವತ್ತು ಮಂಜಣ್ಣ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟರೆ, ಬಾಲಕೃಷ್ಣ ಅಣ್ಣ ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟರೆ, ಏನು ಕುಣಗಲ ಶಾಸಕರಾದಂಥ ರಂಗನಾಥ್ ಅವ್ರ ಸ್ಟೇಟ್ಮೆಂಟ್, ಏನು ಇವ್ರ ಸ್ಟೇಟ್ಮೆಂಟ್ಗಳು ಒಬ್ಬರು ಪರ ಒಬ್ಬರು ವಿರೋಧ, ಇವ್ರಿವರು ಒಂದು ಬೆಳೆಗಳು ಇವತ್ತು ರೈತ ಬಲಿ ಆಗ್ತಿದ್ದಾನೆ. ಇವತ್ತು ಜನಸಾಮಾನ್ಯರಿಗೆ ನೀರು ಇಲ್ದಿರುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ನಾವುಗಳು ಇವತ್ತು ಕುತ್ಕೊಂಡು ಸಮಸ್ಯೆನ ಬಗೆಹರಿಸ್ಕೋಬೇಕು. ಎಲ್ಲಿ ಸಮಸ್ಯೆ ಇದೆ, ಎಲ್ಲಿ ತೊಂದರೆಗಳಾಗ್ತಿದೆ, ಏನು ಕಾವಲೆ ಮುಖಾಂತರ ಏನು ನೀರು ಕೊಡ್ತೀವಿ, ಏನು ಚಾನಲ್ ಮತ್ತು ಪೈಪ್ಲೈನ್ ಮುಖಾಂತರ ನಾವು ನೀರು ಕೊಡಲ್ಲ, ಏನು ಇದ್ರ ಅರ್ಥ? ಏನು ನೀವು ಏನಾದರೂ ನೀವು ಜನಸಾಮಾನ್ಯರು ಈ ವಿಡಿಯೋ ನೋಡ್ತಿರೋ ಒಂದು ಬಾರಿ ಯೋಚನೆ ಮಾಡಿ. ಎಲ್ಲರೂ ಕನ್ನಡಿಗರನ್ನೇ, ತುಮಕೂರು ಅವರು ಕನ್ನಡಿಗರನ್ನೇ, ರಾಮನಗರ ಜಿಲ್ಲೆಯವರು ಕನ್ನಡಿಗರನ್ನೇ, ನನ್ನ ಮಾಗಡಿ ಕುಣಿಗಲ್ ಗ್ರಾಮ ಎಲ್ಲರೂ ಕನ್ನಡಿಗರನ್ನೇ. ಎಲ್ಲ ಇವತ್ತು ಬೇರೆ ರಾಜ್ಯದವರು ಇವತ್ತು ತಮಿಳ್ನಾಡಿಗೆ ಸಾವಿರಾರು ಕ್ಯೂಸೆಟ್ಟು ನೀರು ಹರಿದೋಗ್ತಿದೆ, ಅದನ್ನ ಕೇಳೋರಿಲ್ಲ. ಮಹಾರಾಷ್ಟ್ರಕ್ಕೆ ನೀರು ಹರಿದೋಗ್ತಿದೆ, ಅದನ್ನು ಕೇಳೋರಿಲ್ಲ. ತೆಲಂಗಾಣ ಆಂಧ್ರಕ್ಕೆ ಹೋಗ್ತಿದೆ, ಅದು ಕೇಳೋರಿಲ್ಲ. ಕೇರಳಕ್ಕೆ ಹೋಗ್ತಿದೆ, ಅದು ಕೇಳೋರಿಲ್ಲ. ಇವತ್ತು ನಮ್ಮ ಒಂದು ನೀರು, ಇವತ್ತು ನಮ್ಮ ಒಂದು ಹಕ್ಕನ್ನ ಎಲ್ಲೋ ಒಂದು ಕಡೆ ನಾವು ಅಣ್ಣ ತಮ್ಮದಿರು ಒಂದು ಕುಟುಂಬದವರು ಇದನ್ನ ಹಂಚ್ಕೊಳ್ಳೋದು ಎಲ್ಲೋ ಒಂದು ಕಡೆ ನಾವು ಎಲ್ಲೋ ಒಂದು ಕಡೆ ಬಲಿಪಶುಗಳಾಗ್ತಿದ್ದೀವಿ. ರೈತ ಇವತ್ತು ರೈತನ ಮುಂದೆ ಇಟ್ಕೊಂಡು ಇವತ್ತು ರಾಜಕೀಯ ಮಾಡ್ತಿದ್ದಾರೆ. ದಯಮಾಡಿ ಕೈ ಮುಗ್ದು ಕೇಳ್ತಿದ್ದೀನಿ ಇಡೀ ರಾಜ್ಯದ ಜನತೆಗೆ ಮತ್ತು ರೈತಾಪಿ ಕುಟುಂಬದವ್ರಿಗೆ, ದಯಮಾಡಿ ರಾಜಕೀಯವರ ಮಾತುಗಳು ಕೇಳಿ, ಪುಡಾರಿಗಳ ಮಾತು ಕೇಳಿಕೊಂಡು ನೀವು ಹೋರಾಟಕ್ಕೆ ಬರಲೇಬೇಡಿ, ಹೋರಾಟನ ಮಾಡಬೇಡಿ. ಈ ಯೋಚನೆ ಮಾಡಿ. ನಿಮ್ಮ ಮನೇಲಿ ದವಸ ಧಾನ್ಯಗಳು ಜಾಸ್ತಿ ಇದ್ದಾಗ ಪಕ್ಕದ ಮನೆಯವ್ರು ಕೊಟ್ಟರೆ ಏನೂ ತಪ್ಪಿಲ್ಲ. ಅದು ಬಿಟ್ಟು ನೀವು ಹೋರಾಟ ಮಾಡ್ತೀನಿ, ನಾನು ಸಾಯ್ತೀನಿ, ನಾನು ಇದು ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಇದೆಲ್ಲ ಏನು? ಇದು ಒಂದು ಮಕ್ಕಳಾಟನ, ಇದು ಬೂಟಾಟಿಕೆನ? ಏನು ಇವತ್ತು ರಾಜಕಾರಣಿಗಳು ಎಲ್ಲಿ ಎಲ್ಲಿ ತೊಗೊಂಡೋಗಿ ನಿಲ್ಲಿಸ್ತಿದ್ದಾರೆ ನಮ್ಮ ರೈತನ? ಒಂದು ಕಡೆ ರೈತ ಬೆಳೆದಂಥ ಬೆಲೆಗೆ ಸೂಕ್ತ ಬೆಲೆಯಲ್ಲಿ ದಲ್ಲಾಳಿಗಳ ಹಾಹಾಕಾರದಿಂದ ಆತ್ಮಹತ್ಯೆಗಳಾಗ್ತಿದೆ. ದಲ್ಲಾಳಿಗಳನ್ನ ಎದುರಿಸುವಂಥದ್ದು ಶಕ್ತಿ ರೈತನಿಗೆ ಬೇಕು. ಅದನ್ನು ಬಿಟ್ಟು ಇವತ್ತು ಏನು ನಮ್ಮ ಒಂದು ಜಿಲ್ಲೆಯವರು, ಇವತ್ತು ತುಮಕೂರು ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಏನು ಇವತ್ತು ಎಲ್ಲ ಮುಖಪುಟಗಳು ತೆಗೆದ್ರೆ ದೃಶ್ಯ ಮಾಧ್ಯಮದಲ್ಲಿ, ಪೇಪರ್ ಮಾಧ್ಯಮದಲ್ಲಿ ಮತ್ತು ಎಲ್ಲ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲೂ ಎಲ್ಲವೂ ಕಡೆ ಸುದ್ದಿ, ರಾಜಕಾರಣಿಗಳ ಸ್ಟೇಟ್ಮೆಂಟ್ಗಳು, ಮೊನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಒಂದು ಕಡೆ, ಮೊನ್ನೆ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಒಂದು ಕಡೆ, ಮೊನ್ನೆ ಗೃಹ ಸಚಿವರ ಸ್ಟೇಟ್ಮೆಂಟ್ಗಳು ಒಂದು ಕಡೆ, ಏನು ಈ MLAಗಳು ಸ್ಟೇಟ್ಮೆಂಟ್ಗಳು ಒಂದು ಕಡೆ, ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣಿಗಳನ್ನ ನಂಬ್ಕೊಂಡು ನಾವೇನು ಜೀವನ ಮಾಡ್ತಿಲ್ಲ.
ಏನು ಇವತ್ತು ರಾಜಕಾರಣಿ ನಂಬಿಕೊಂಡು ಇವತ್ತು ಉಳುಮೆಗಳನ್ನ ಮಾಡ್ತಾಯಿಲ್ಲ. ಇವತ್ತು ಉಳುಮೆ ಮಾಡ್ತಿರೋದು ಮಳೆ ಆಯಾಯ ಕಾಲಕ್ಕೆ ಮಳೆರಾಯನ ಏನು ನಂಬಿ ಏನು ಮಳೆ ಬರುತ್ತೆ, ಫಸ್ಟು ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನಾವು ಇವತ್ತು ಉಳುಮೆ ಮಾಡ್ತಿದ್ದೀವಿ. ರೈತಾಪಿ ಕುಟುಂಬದವರು ನಾವು ಭೂಮಿನ ನಂಬಿದ್ದೀವಿ, ನಾವ್ಯಾವ ರಾಜಕಾರಣಿಗಳು ನಂಬಿಲ್ಲ. ಈ ರಾಜಕೀಯ ನಮಗೆ ಬೇಡ. ದಯಮಾಡಿ ಕೈ ಮುಗ್ದು ಕೇಳ್ತೀನಿ, ಯಾರು ಇಂಥ ಕೀಳು ಮಟ್ಟದ ಹೋರಾಟಗಳಿಗೆ ಹೋಗಬೇಡಿ. ಈ ಒಂದು ಬಾರಿ ಯೋಚನೆ ಮಾಡಿ. ಚುನಾವಣೆಯ ಸಂದರ್ಭದಲ್ಲಿ ಏನು ಇವ್ರ ದೊಂಬರಾಟ ನಡೀತಿದೆ, ಇವರವರು ರಾಜಕೀಯಕ್ಕೆ ಇವರೆಲ್ಲ ಮನೇಲಿ ಎಲ್ಲ ಒಟ್ಟಿಗೆ ಇರ್ತಾರೆ. ವಿಧಾನಸೌಧಕ್ಕೆ ಹೋಗಿ ಕುತ್ಕೊಂಡ್ರೆ ಕಾಫಿ ಟೀ ಎಲ್ಲ ಕುಡಿತಾರೆ, ಸ್ನ್ಯಾಕ್ಸ್ ತಿಂತಾರೆ, ಒಂದೇ ತಟ್ಟದಲ್ಲಿ ಊಟ ಮಾಡ್ತಾರೆ, ಒಂದೇ ತಟ್ಟಲ್ಲಿ ಕೈ ತೊಳಿತಾರೆ, ಒಂದೇ ಕಾರಲ್ಲಿ ಹೋಗ್ತಾರೆ. ಇವರು ಈ ಪಾರ್ಟಿಯಿಂದ ಆ ಪಾರ್ಟಿ, ಆ ಪಾರ್ಟಿಯಿಂದ ಈ ಪಾರ್ಟಿ, ಈಗ ಎಲ್ಲ ಇವ್ರು ಎಲ್ಲ ಒಂದು ಇವ್ರ ದೊಂಬರಾಟಗಳು ಹೇಳ್ಕೊತಾ ಹೋದರೆ ದೊಡ್ಡದಿದೆ. ರೈತಾಪಿ ಕುಟುಂಬದ ನನ್ನ ಪುಣ್ಯಾತ್ಮ ತಂದೆ ತಾಯಿಗಳಿಗೆ ದಯಮಾಡಿ ಇವರ ಒಂದು ರಾಜಕಾರಣಿಗಳ ಒಂದು ಹೇಳಿಕೆಗಳು ಮತ್ತು ರಾಜಕಾರಣಿಗಳ ಅವರ ಒಂದು ಏನು ಹೋರಾಟ ಅಂತ ಏನು ಕರೆ ಕೊಡ್ತಾರೆ ಅವಕ್ಕೆಲ್ಲ ಕಿವಿ ಕೊಡಬೇಡಿ. ನಾವೆಲ್ಲ ಅಣ್ಣ ತಮ್ಮದಿರು. ದಯಮಾಡಿ ಎಲ್ಲರೂ ಸೌಹಾರ್ದತೆಯಿಂದ ಮಳೆರಾಯ ಉತ್ತಮವಾದಂಥ ಮಳೆರಾಯನ ಕೊಡ್ತಿದ್ದಾನೆ. ಉತ್ತಮ ಕಾಲ ಕಾಲಕ್ಕೆ ಮಳೆ ಆಗ್ತಿದೆ. ಕೆಲವು ದಿನಗಳಿಂದ ಮಳೆರಾಯ ದಿನದಿಂದ ದಿನಕ್ಕೆ ಜಾಸ್ತಿನೇ ಮಳೆ ಹುಯ್ತಿದ್ದಾನೆ. ಇದರಿಂದ ನಮ್ಮ ನದಿಗಳು, ಕೆರೆಗಳು ಮತ್ತು ಡ್ಯಾಮ್ಗಳು ತುಂಬ್ತಿದೆ. ಇದರಿಂದ ನೀರು ಹರಿಸೋದು ನಾವೆಲ್ಲ ಅಣ್ಣ ತಮ್ಮದಿರು, ಎಲ್ಲ ಸೌಹಾರ್ದತೆಯಿಂದ ಬಾಳೋಣ. ರಾಜಕಾರಣಿಗಳು ಮಾತುಗಳು ನಂಬೇಡಿ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಮತ್ತು ನನ್ನ ತುಮಕೂರು ಏನು ಜಿಲ್ಲೆಯ ಜನತೆಗೆ ಮತ್ತು ನಮ್ಮ ರಾಮನಗರ ಜಿಲ್ಲೆಯ ಜನತೆಗೆ ಹಾಗೂ ಮಾಗಡಿ ಕುಣಿಗಲ್ ಜನತೆಗೆ ಕೈ ಮುಗ್ದು ಕೇಳ್ತೀನಿ, ನಾವೆಲ್ಲ ಒಂದೇ. ನೀರಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ. ನಾವೆಲ್ಲರಿಗೂ ನೀರು ಬೇಕು. ಈ ಪ್ರತಿನಿತ್ಯ ನಾವು ಗಾಳಿ ಕುಡಿಬೇಕಂದ್ರೆ ಈ ಗಾಳಿನೇ ಯಾರೂ ಹಿಡೀಕ್ಕಾಗಲ್ಲ. ಏನು ಗಾಳಿ ಏನು ಕುಣಿಗಲ್ದು ಗಾಳಿನ ಬೇರೆನ, ರಾಮನಗರ ಗಾಳಿ ಬೇರೆನ, ಮತ್ತು ತುಮಕೂರು ಗಾಳಿ ಬೇರೆನ, ಮತ್ತು ನಮ್ಮ ಈ ಇಡೀ ಒಂದು ರಾಜ್ಯದ ಗಾಳಿ ಎಲ್ಲ ಗಾಳಿ ಒಂದೇ. ಈ ಆಯಾ ಕಾಲಕ್ಕೆ ಏನು ಜವರಾಯ ಏನು ಮಳೆರಾಯ ಹುಯ್ತಿದ್ದಾನೆ, ಅದನ್ನೆಲ್ಲ ಸ್ವಾಗತಿಸೋಣ. ನಾವೆಲ್ಲ ಸೌಹಾರ್ದಯುತವಾಗಿ ಜೀವನ ಮಾಡೋಣ. ರೈತರಿಗೆ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಸಿಗಲಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ ರಾಜ್ಯ ಸರ್ಕಾರನ ಮತ್ತು ಕೇಂದ್ರ ಸರ್ಕಾರನ. ಈ ವಿಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.